ಬಿ ಎಸ್ ಎಫ್ ಅಲ್ಲಿ ಹುದ್ದೆನ ಹುಡುಕ್ತಾ ಇದ್ರೆ ಈ ಒಂದು ವಿಡಿಯೋ ನಿಮಗೋಸ್ಕರ ಸ್ನೇಹಿತರೆ. ಸಾವಿರದ ನೂರ ಇಪ್ಪತ್ತೊಂದು ಹುದ್ದೆಗಳನ್ನ ಕರೆದರೆ ಹೆಡ್ ಕಾನ್ಸ್ಟೇಬಲ್ ಪೋಸ್ಟ್ಗಳು, ಓಕೆನಾ? So B S F recruitment two thousand twenty five ಅಲ್ಲಿ ಈ ಒಂದು ವಿಡಿಯೋದಲ್ಲಿ ಫುಲ್ ಕಂಪ್ಲೀಟ್ ವಿಡಿಯೋದಲ್ಲಿ ಫುಲ್ ಕಂಪ್ಲೀಟ್ ಡೀಟೇಲ್ಸ್ ನ ಎಕ್ಸ್ಪ್ಲೇನ್ ಮಾಡ್ತೀನಿ ಸ್ನೇಹಿತರೆ. ಯಾವ ರೀತಿ ಅಪ್ಲಿಕೇಶನ್ ಅಪ್ಲೈ ಮಾಡೋದು, ಯಾವತ್ತು ಲಾಸ್ಟ್ ಡೇಟ್ ಇದೆ, ಹೇಗೆ ಅಪ್ಲಿಕೇಶನ್ ಫೀ ಪೇ ಮಾಡಬೇಕು, ಮತ್ತೆ ಏನೇನ್ ಡಾಕ್ಯುಮೆಂಟ್ಸ್ ಬೇಕು, ಪ್ರತಿಯೊಂದು ಡೀಟೇಲ್ಸ್ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ ಸ್ನೇಹಿತರೆ. ಸೊ ಕಂಪ್ಲೀಟ್ ವಿಡಿಯೋನ ನೋಡಿ ಸ್ನೇಹಿತರೆ, ಓಕೆನಾ? ಸೊ ನಮ್ಮ ವಾಟ್ಸ್ಆಪ್ ಗ್ರೂಪ್ ಅಥವಾ ಟೆಲಿಗ್ರಾಮ್ ಗ್ರೂಪ್ ಕೂಡ ಜಾಯ್ನ್ ಆಗ್ಬೋದು, ಅಲ್ಲಿ ಕೂಡ ಲೇಟೆಸ್ಟ್ ಅಪ್ಡೇಟ್ಸ್ ಬಿಡ್ತಾ ಇರ್ತೀವಿ. ಸೊ ಬಿ ಎಸ್ ಎಫ್ ಅಲ್ಲಿ ಕರೆದಿದ್ದಾರೆ, ಇದ್ರದ್ದು ಲಾಸ್ಟ್ ಡೇಟ್ ಬಂದು ಇಪ್ಪತ್ಮೂರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು, ಓಕೆನಾ? ಸೊ ಇಪ್ಪತ್ಮೂರು ಸೆಪ್ಟೆಂಬರ್ ಲಾಸ್ಟ್ ಡೇಟ್ ಇದೆ. ಆದಷ್ಟು ಬೇಗ ಅಪ್ಲಿಕೇಶನ್ ಅಪ್ಲೈ ಮಾಡ್ಕೊಳ್ಳಿ. ಆಲ್ ಓವರ್ ಇಂಡಿಯಾಗೆ ಕರೆದಿರೋದು. ಸ್ಯಾಲ್ರಿ ಬಂದು ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿಂದ ಹಿಡಿದು ಎಂಬತ್ತೊಂದು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಕೊಡ್ತಾರೆ ಸ್ನೇಹಿತರೆ. ಪೇ ಲೆವೆಲ್ ಫೋರ್, ಓಕೆನಾ? ಸೊ ಇಂಡಿಯಾದು ಪೇ ಲೆವೆಲ್ ಫೋರ್, ಓಕೆನಾ? ಸೊ ಪೇ ಲೆವೆಲ್ ಫೋರ್ ಅಂತ ಹೇಳಿದ್ರೆ ನಿಮಗೆ ಬೇಸಿಕ್ ಬಂದು ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ ಇರುತ್ತೆ, ಪ್ಲಸ್ ಅಲೋಯನ್ಸ್ ಇರುತ್ತೆ. ಸೊ ಆಲ್ಮೋಸ್ಟ್ ಎಲ್ಲದೂ ಸೇರಿ ನಿಮಗೆ ಎಂಬತ್ತೊಂದು ಸಾವಿರ ರೂಪಾಯಿವರೆಗೂ ಸ್ಯಾಲ್ರಿ ಸಿಗುತ್ತೆ ಪರ್ ಮಂತ್ ಹೆಡ್ ಕಾನ್ಸ್ಟೇಬಲ್ಗೆ, ಓಕೆನಾ? ಸೊ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅಲ್ಲಿ ಈ ಒಂದು ಪೋಸ್ಟ್ಗಳಿರೋದು. ಸೊ ವೇಕೆನ್ಸಿ ಡೀಟೇಲ್ಸ್ ನೋಡೋದಾದ್ರೆ ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಆಪರೇಟರ್ಗೆ ಒಂಬೈನೂರ ಹತ್ತು ಪೋಸ್ಟ್ಗಳಿದಾವೆ. ಹೆಡ್ ಕಾನ್ಸ್ಟೇಬಲ್ ರೇಡಿಯೋ ಮೆಕ್ಯಾನಿಕ್ಗೆ ಇನ್ನೂರ ಹನ್ನೊಂದು ಇದಾವೆ. ಸೊ ಟೋಟಲ್ ನೂ ಸಾವಿರದ ನೂರ ಇಪ್ಪತ್ತೊಂದು ವೇಕೆನ್ಸಿಗಳಿದಾವೆ ಸ್ನೇಹಿತರೆ, ಓಕೆನಾ? ಸೊ ಎಲಿಜಿಬಿಲಿಟಿ ಕ್ರೈಟೀರಿಯಾ ನೋಡೋದಾದ್ರೆ tenth, twelfth, I T I ಮಾಡಿರುವಂತಹ ಅಭ್ಯರ್ಥಿಗಳು ಅಪ್ಲಿಕೇಶನ್ ಅಪ್ಲೈ ಮಾಡ್ಕೋಬಹುದಾಗಿರುತ್ತೆ. ಏಜ್ ಲಿಮಿಟ್ ಬಂದು ಹದಿನೆಂಟರಿಂದ ಇಪ್ಪತ್ತೈದು ವರ್ಷದವರೆಗೂ ಏಜ್ ಲಿಮಿಟ್ ಇದೆ. ಏಜ್ ರಿಲ್ಯಾಕ್ಸೇಷನ್ ನೋಡೋದಾದ್ರೆ ಮೂರು ವರ್ಷ ಒ ಬಿ ಸಿ, ಐದು ವರ್ಷ ಎಸ್ ಸಿ ಎಸ್ ಟಿಗೆ, ಓಕೆನಾ? ಸೊ ಹಾಗೆ ಅಪ್ಲಿಕೇಶನ್ ಫೀ ನೋಡೋದಾದ್ರೆ you are economic weaker section O B ಸಿಗೆ ನೂರು ರೂಪಾಯಿ, female S C S T category ಮತ್ತೆ ex service man B S F ಕ್ಯಾಂಡಿಡೇಟ್ಸ್ಗೆ ಯಾವುದೇ ರೀತಿಯ ಫೀ ಇಲ್ಲ ಸ್ನೇಹಿತರೆ. ಸರ್ವಿಸ್ ಚಾರ್ಜಸ್ ಐವತ್ತೊಂಬತ್ತು ರೂಪಾಯಿ ಇರುತ್ತೆ. ಸೊ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಅಪ್ಲೈ ಮಾಡ್ಬೇಕಾಗಿರುತ್ತೆ. So total U R O B C ಆಗಿದ್ರೆ ನೂರ ಐವತ್ತೊಂಬತ್ತು ರೂಪಾಯಿ ಕಟ್ಟಬೇಕಾಗಿರುತ್ತೆ, ಫಿಮೇಲ್ ಆದ್ರೆ ಐವತ್ತೊಂಬತ್ತು ರೂಪಾಯಿ ಕಟ್ಟಬೇಕಾಗಿರುತ್ತೆ. ಸೊ ಮತ್ತೆ ಎಸ್ ಸಿ ಎಸ್ ಟಿ ಆಗಿದ್ರು ಕೂಡ ಐವತ್ತೊಂಬತ್ತು. ಅದಾದ ನಂತರ ಸೆಲೆಕ್ಷನ್ ಪ್ರೋಸೆಸ್ ನೋಡೋದಾದ್ರೆ ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಇರುತ್ತೆ, ಅದಂದ್ರೆ ಕಂಬೈನ್ಡ್ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ, ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ, ಡಿಟೆನ್ಷನ್ ಟೆಸ್ಟ್ ಇರುತ್ತೆ, paragraph reading test, medical examination, ಈ ರೀತಿ ಹಲವಾರು ಟೆಸ್ಟ್ಗಳಿದಾವೆ. ಸೊ ಇದಿಷ್ಟು ನೀವು ಮುಗಿಸ್ಕೊಂಡ್ರೆ ನಿಮಗೆ ಬಿ ಎಸ್ ಎಫ್ ಅಲ್ಲಿ ಕೆಲಸ ಸಿಗುತ್ತೆ ಸ್ನೇಹಿತರೆ. ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದಿದ್ರೆ ಮೊದಲನೇದು ನಿಮ್ಮ ಇಮೇಲ್ I D ಬೇಕಾಗಿರುತ್ತೆ, ಫೋನ್ ನಂಬರ್ ಅಂತೂ ಕಂಪಲ್ಸರಿ ಬೇಕೇ ಬೇಕು, ಆಧಾರ್ ಕಾರ್ಡು, ಫೋಟೋ, ಮತ್ತೆ ನಿಮ್ಮ ಎಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ ಸರ್ಟಿಫಿಕೇಟ್ಸ್ ಬೇಕಾಗಿರುತ್ತೆ, ರಿಸರ್ವೇಶನ್ ಸರ್ಟಿಫಿಕೇಟ್ಸ್ ಬೇಕಾಗಿರುತ್ತೆ ಸ್ನೇಹಿತರೆ. ಸೊ ಅದು ಇದಿಷ್ಟು ಇಟ್ಕೊಂಡು ನೀವು ಅಪ್ಲಿಕೇಶನ್ ಅಪ್ಲೈ ಮಾಡ್ಬೇಕಾಗಿರುತ್ತೆ. ಅಪ್ಲಿಕೇಶನ್ ಅಪ್ಲೈ ಮಾಡೋ ಟೈಮಲ್ಲಿ ಇದೆಲ್ಲ ಇದ್ರೆ ನಿಮಗೆ ಒಳ್ಳೇದು ಸ್ನೇಹಿತರೆ. ಯಾಕೆಂದ್ರೆ ಯಾವುದೇ ಡೌಟ್ ಬಂತು ಅಂತಂದ್ರೆ ಆ ಒಂದು ಅಪ್ಲಿಕೇಶನ್ಗೆ ಯಾವ್ದಾದ್ರು ಸರ್ಟಿಫಿಕೇಟ್ ರಿಲೇಟೆಡ್ದು ಏನಾದ್ರು ಕೇಳಿದ್ರೆ ಅದನ್ನ ಡೈರೆಕ್ಟ್ ಆಗಿ ನೀವು ಫಿಲ್ ಮಾಡ್ಬೋದಾಗಿರುತ್ತೆ, ಓಕೆನಾ? ಸೊ ಇಪ್ಪತ್ಮೂರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಆಗಿರುತ್ತೆ. ಆದಷ್ಟು ಬೇಗ ಅಪ್ಲಿಕೇಶನ್ ಅಪ್ಲೈ ಮಾಡ್ಕೊಳ್ಳಿ. ಸೊ ಅಫಿಷಿಯಲ್ ನೋಟಿಫಿಕೇಶನ್ ಕೂಡ ಚೆಕ್ ಮಾಡ್ಕೋಬಹುದು. ಇದರಲ್ಲಿ ಕೂಡ ನಾನು ಏನ್ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಅದೇ ಇರುತ್ತೆ ಸ್ನೇಹಿತರೆ, ಓಕೆನಾ? ಸೊ ಈಗಾಗ್ಲೇ ನಾವು ಅದನ್ನ ನೋಡ್ಬಿಟ್ಟು ನಿಮ್ಗೆ ಸಿಂಪಲ್ ಆಗಿ ಕೊಟ್ಟಿರೋದು, ಓಕೆನಾ? So Ministry of Home Affairs ಅಲ್ಲಿ ಇದು ಬಾರ್ಡರ್ ಆಫ್ ಸೆಕ್ಯೂರಿಟಿ ಫೋರ್ಸ್ ಕರೆಯೋದು work force which reflects gender balance and women candidates are encouraged to apply, ಓಕೆನಾ? ಸೊ ಕ್ವಾಲಿಫಿಕೇಶನ್ ವೇಕೆನ್ಸಿ ಪ್ರಕಾರ ನೋಡೋದಾದ್ರೆ ನೋಡಿ, ಸೊ ಇದರಲ್ಲಿ ವೇಕೆನ್ಸಿ ಬಂದು ನಿಮಗೆ ಎಕ್ಸ್ ಸರ್ವಿಸ್ ಮ್ಯಾನಿಗೆ ಹದಿನಾರು ಇದೆ, ಸಿ ಎಗೆ ಹದಿನೆಂಟಿದೆ, ರಿಮೈನಿಂಗ್ ವೇಕೆನ್ಸೀಸ್ ನೂರ ಮೂವತ್ತೊಂದು ಮೂವತ್ನಾಲ್ಕಿದೆ. ಸೊ ಆಮೇಲೆ ಡಿಪಾರ್ಟ್ಮೆಂಟಲ್ ಸರ್ವಿಂಗ್ ಪರ್ಸನ್ಸ್ಗೆ ಐವತ್ಮೂರು ಇದೆ. ಮತ್ತೆ ಟೋಟಲ್ ವೇಕೆನ್ಸಿ ಇನ್ನೂರ ಹನ್ನೊಂದು ಈ ರೀತಿ. ಸೊ ಫುಲ್ಲು ಇನ್ನೂರ ಹನ್ನೊಂದು ಬಂದು ನಿಮಗೆ ರೇಡಿಯೋ ಮೆಕ್ಯಾನಿಕ್ ಇರುತ್ತೆ. ಮತ್ತೆ ಆರ್ ಓಗೆ ರೇಡಿಯೋ ಆಪರೇಟರ್ಗೆ ಒಂಬೈನೂರ ಹತ್ತು ವೇಕೆನ್ಸಿ, ಓಕೆನಾ? ಸೊ ಇದಿಷ್ಟು ನೋಡ್ಕೊಳ್ಳಿ. ಅದಾದ ನಂತರ ನಿಮಗೆ ಟ್ಯಾಟೂಗಳು, ಈ ಅಚ್ಚೆಗಳು ಏನಾದ್ರು ಹಾಕ್ಸ್ಕೊಂಡಿದ್ರೆ ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಂಡು ನೋಡ್ಕೊಂಡು ಅಪ್ಲಿಕೇಶನ್ ಅಪ್ಲೈ ಮಾಡ್ಬೇಕಾಗಿರುತ್ತೆ. ಯಾಕೆಂದ್ರೆ ಅದ್ರದ್ದು ಇಷ್ಟೇ ಸೈಜ್ ಇರಬೇಕು ಅಂತ ಹೇಳ್ಬಿಟ್ಟು ಕೊಟ್ಟಿರ್ತಾರೆ ಸ್ನೇಹಿತರೆ, ಓಕೆನಾ? ಸೊ ಕೈಯಲ್ಲಿ ಸಣ್ಣದಾಗಿದ್ರೆ ಪರವಾಗಿಲ್ಲ, ಜಾಸ್ತಿ ದೊಡ್ಡದಾಗಿತ್ತು ಅಂದ್ರೆ ಅವ್ರಿಗೆ ಅಲೋ ಮಾಡೋದಿಲ್ಲ ಸ್ನೇಹಿತರೆ, ಓಕೆನಾ? ಸೊ ಇಲ್ಲಿ ನೋಡಿ, ಫಸ್ಟ್ ರಿಕ್ರೂಟ್ಮೆಂಟ್ ಪ್ರೋಸೆಸ್ ನೋಡೋದಾದ್ರೆ first phase physical fitness and physical eligibility test ಮಾಡ್ತಾರೆ. ಫಸ್ಟ್ ಅಡ್ಮಿಟ್ ಕಾರ್ಡ್ ಕೊಡ್ತಾರೆ. ಅದಾದ ನಂತರ ಎಕ್ಸಾಮ್ ಸೆಂಟರ್ಗೆ ಹೋಗಿ ನೀವು ತ್ರೀ ಡೇಸ್ ಮುಂಚೆನೆ ಎಕ್ಸಾಮ್ ಸೆಂಟರ್ ಹತ್ರ ಅಥವಾ ಅಡ್ಮಿಟ್ ಕಾರ್ಡ್ನ ಬಿಟ್ಟಿರ್ತಾರೆ. ಅದಾದ ನಂತರ ಅದನ್ನ ತಗೊಂಡು ನೀವು ಹೋಗ್ಬೇಕಾಗಿರುತ್ತೆ. ಅದಾದ ನಂತರ ನೀವು ಇದರಲ್ಲಿ ಕ್ಲಿಯರ್ ಆದ ನಂತರ ನೀವು ಸೆಕೆಂಡ್ ಫೇಸ್ಗೆ ಹೋಗ್ತೀರಾ. ಅದು C B T, computer based test. Computer based test ಕೂಡ ಎರಡು ದಿನದ ಮುಂಚೆನೆ ಅಡ್ಮಿಟ್ ಕಾರ್ಡ್ನ ಬಿಟ್ಟಿರ್ತಾರೆ. ಅದನ್ನ ನೋಡ್ಕೊಂಡು ನೀವು ಸೆಂಟ್ರಿಗೆ ಹೋಗಿ ಅಬ್ಜೆಕ್ಟಿವ್ ಕ್ವಶನ್ಸ್ ನ ನೀವು ಕಂಪ್ಲೀಟ್ ಆಗಿ ಫಿಲ್ ಮಾಡ್ಬೇಕಾಗಿರುತ್ತೆ. ಇದಾದ ನಂತರ third phase document verification, detection test, paragraph reading test ಈ ರೀತಿ ಕೊಡ್ತಾರೆ. ಸೊ ಇದು ಕೂಡ ಮೂರ್ ದಿನದ ಮುಂಚೆ ಅಡ್ಮಿಟ್ ಕಾರ್ಡ್ ನ ಬಿಡ್ತಾರೆ. ಅದಾದ ನಂತರ ತಗೊಂಡು ನೀವು ಹೋಗ್ಬೋದಾಗಿರುತ್ತೆ, ಓಕೆನಾ? ಸೊ ಇಷ್ಟು ಆದ ನಂತರ ನಿಮ್ಗೆ ಫೈನಲ್ ರಿಸಲ್ಟ್ ಬಿಡ್ತಾರೆ ಸ್ನೇಹಿತರೆ. ಫೈನಲ್ ರಿಸಲ್ಟ್ ಟೋಟಲ್ ಮಾರ್ಕ್ಸ್ ತಗೊಳ್ತಾರೆ. ರೇಡಿಯೋ ಆಪರೇಟರ್ಗೆ total C B T marks ಇಂದ ಇನ್ನೂರು ಮಾರ್ಕ್ಸ್ ಇರುತ್ತೆ. ಐವತ್ತು ಮಾರ್ಕ್ಸ್ ನ ಡಿಟೆಕ್ಷನ್ ಮಾರ್ಕ್ಸ್ ಕೊಡ್ತಾರೆ. Out of two fifty marks ನೀವು ತಗೋಬೇಕಾಗಿರುತ್ತೆ ಪ್ಯಾರಾಗ್ರಾ ಪ್ಯಾರಾಗ್ರಾಫ್ ರೀಡಿಂಗ್ ಟೆಸ್ಟ್ ಅಲ್ಲಿ, ಓಕೆನಾ? ಸೊ ಟೋಟಲ್ ಇನ್ನೂರ ಐವತ್ತು ಮಾರ್ಕ್ಸ್ ನೀವು ತಗೋಬೇಕಾಗಿರುತ್ತೆ. ರೇಡಿಯೋ ಮೆಕ್ಯಾನಿಕ್ಸ್ಗೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ, ಅದನ್ನು ಮಾತ್ರ ತಗೊಳ್ತಾರೆ ಇನ್ನೂರು ಮಾರ್ಕ್ಸ್ಗೆ, ಓಕೆನಾ? ಸೊ ಇದಿಷ್ಟು ತಗೊಂಡು ಅಪ್ರೂವಲ್ ಆಗುತ್ತೆ D G B S F ಇಂದ. D G B S F ಇಂದ ಅಪ್ರೂವ್ ಆದ ನಂತರ ನೀವು ಡೈರೆಕ್ಟ್ ಆಗಿ ಅಪಾಯಿಂಟ್ ಆಗ್ತೀರಾ ಸ್ನೇಹಿತರೆ. ಅಪಾಯಿಂಟ್ ಆದವರು ನೀವು ಆ ಒಂದು ಪೋಸ್ಟ್ ಅಲ್ಲಿ ಇರ್ಬೇಕಾಗಿರುತ್ತೆ. ಸೊ ಎಜು ಎಜುಕೇಶನ್ ಕ್ವಾಲಿಫಿಕೇಶನ್ ನೋಡೋದಾದ್ರೆ ಟ್ವೆಲ್ತ್ ಆಗಿರ್ಬೋದು, I T I ಆಗಿರ್ಬೋದು, ಟೆಂತ್ ಮೇಲೆ I T I ಮಾಡ್ಕೊಂಡಿದ್ರು ಓಕೆ. ಸೊ ಇದಿಷ್ಟು ನೀವು ಅಪ್ಲಿಕೇಶನ್ ನೋಡ್ಕೊಂಡು ಅಪ್ಲಿಕೇಶನ್ ಅಪ್ಲೈ ಮಾಡ್ಕೊಳ್ಳಿ.
ನೋಡಿ, ಟ್ವೆಲ್ತ್ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಇರುವಂತಹ ಸಬ್ಜೆಕ್ಟ್ ಅಲ್ಲಿ ಪಾಸ್ ಆಗಿರ್ಬೇಕಾಗಿರುತ್ತೆ ಮೇನ್ ಆಗಿ. ಇಲ್ಲ ಅಂದ್ರೆ tenth plus I T I ಮಾಡ್ಕೊಂಡಿರ್ಬೇಕು. Radio, television, electrical, electronics, computer operator and programming assistant, data presentation and computer software ಇದರಲ್ಲಿ ಮಾಡ್ಕೊಂಡಿರ್ಬೇಕಾಗುತ್ತೆ I T I, ಓಕೆನಾ? ಸೊ ಇದೇ ರೀತಿ ಆರ್ ಎಮ್ಗೂ ಕೂಡ, ರೇಡಿಯೋ ಮೆಕ್ಯಾನಿಕ್ ಕೂಡ, ಓಕೆನಾ? ಏಜ್ ಲಿಮಿಟ್ ನೋಡೋದಾದ್ರೆ ಹದಿನೆಂಟರಿಂದ ಇಪ್ಪತ್ತೈದು ಮತ್ತು ಇಪ್ಪತ್ತೆಂಟು ಮೂವತ್ತು ಈ ರೀತಿ ಕೊಟ್ಟಿದ್ದಾರೆ. ಏಜ್ ರಿಲ್ಯಾಕ್ಸೇಷನ್ಸ್ ಕೂಡ ಇದೆ. ಅದಂತರ ಎಲ್ ಡಿ ಸಿ ಇ ಮುಖಾಂತರ ಕೂಡ ಅಪ್ಲಿಕೇಶನ್ ಅಪ್ಲೈ ಮಾಡಬಹುದು. ಈಗಾಗಲೇ ವರ್ಕಿಂಗ್ ಅಲ್ಲಿ ಇರುವಂತಹ ಬಿ ಎಸ್ ಎಫ್ ಕ್ಯಾಂಡಿಡೇಟ್ಸ್ ಕೂಡ ಅಪ್ಲಿಕೇಶನ್ ಅಪ್ಲೈ ಮಾಡಬಹುದು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಅವರಿಗೆ ಸಪರೇಟ್ ಆಗಿ ಕೊಟ್ಟಿರ್ತಾರೆ. ಹೈಟ್ ನೋಡೋದಾದ್ರೆ ನೂರ ಎಂಬತ್ತ ನೂರ ಅರವತ್ತೆಂಟು ಸೆಂಟಿಮೀಟರ್ ಇರಬೇಕು ಮೆನ್ನಿಗೆ, ವುಮೆನ್ಗೆ ನೂರ ಎಪ್ಪತ್ ಐವತ್ತ ಏಳು ಸೆಂಟಿಮೀಟರ್ ಇರ್ಬೇಕಾಗಿರುತ್ತೆ ಸ್ನೇಹಿತರೆ. ಅದಂತರ ಚೆಸ್ಟ್ ಎಂಬತ್ತು ಎಂಬತ್ತೈದು, ಆಮೇಲೆ ವೇಟ್ ಕರಸ್ಪಾಂಡಿಂಗ್ ಟು ಹೈಟ್ ಇರುತ್ತೆ. ವೇಟ್ ಕರಸ್ಪಾಂಡಿಂಗ್ ಟು ಹೈಟ್ ಅಂತ ಹೇಳಿದ್ರೆ ನೂರ ಅರವತ್ತೆಂಟು ಸೆಂಟಿಮೀಟರ್ ನೀವು ಇದೀರಾ ಅಂದ್ರೆ ಅರವತ್ತೆಂಟು ಕೆಜಿ ಇರ್ಬೇಕಾಗಿರುತ್ತೆ, ಓಕೆನಾ? ವುಮೆನ್ ಕೂಡ ಅಷ್ಟೇ, ನೂರ ಐವತ್ತೇಳು ಸೆಂಟಿಮೀಟರ್ ಇದ್ರೆ ಐವತ್ತೇಳು ಕೆಜಿ ಇರ್ಬೇಕಾಗಿರುತ್ತೆ. ನೂರನ್ನ ನೀವು ಮೈನಸ್ ಮಾಡ್ಬೇಕು ಅಷ್ಟೇ, ಓಕೆನಾ? ಸೊ ಅದ ನಂತರ ನೀವು ಸರ್ಟಿಫಿಕೇಟ್ಗಳು ಯಾವ ರೀತಿ ಫಾರ್ಮೆಟ್ ಅಲ್ಲಿ ತಗೋಬೇಕು ಅಂತ ಹೇಳಿದ್ರೆ ಪ್ರಾಪರ್ ಚಾನಲ್ ಅಲ್ಲಿ ನೀವು ತಗೋಬೇಕಾಗಿರುತ್ತೆ. ಎಲ್ ಡಿ ಸಿ ಕ್ಯಾಂಡಿಡೇಟ್ಸ್ ಅಥವಾ ಎಕ್ಸ್ ಸರ್ವಿಸ್ ಮೆನ್ ಇನ್ನೊಂದ್ಸತಿ ಅಪ್ಲಿಕೇಶನ್ ಅಪ್ಲೈ ಮಾಡ್ತಾ ಇದ್ರೆ. ಮತ್ತೆ ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ರಿಸರ್ವೇಶನ್ ಕೂಡ ಕೊಡ್ತಾರೆ. ಅದ ನಂತರ ಎಲಿಜಿಬಿಲಿಟಿ ಫಾರ್ ಎಕ್ಸ್ ಸರ್ವಿಸ್ ಮೆನ್ಗೆ ನೋಡಿ, retired from higher rank or equivalent ನೀವು ಅಪ್ಲೈ ಮಾಡ್ಬೋದಾಗಿರುತ್ತೆ. ಅದ ನಂತರ two years break in services should not be more than two years, ಓಕೆನಾ? ಬ್ರೇಕ್ ಇನ್ ಸರ್ವಿಸಸ್ ಅಂದ್ರೆ ಆರ್ಮಿಯಿಂದ ಬಿಟ್ಟು ನೀವು ಆರ್ಮಿ, ನೇವಿ ಅಥವಾ ಏರ್ ಫೋರ್ಸ್ ಇಂದ ಬಿಟ್ಟು ಎರಡು ವರ್ಷ ಆಗಿರಬಾರ್ದು ಸ್ನೇಹಿತರೆ, ಓಕೆನಾ? ಅದಾದ್ರೆ eligibility composite appointment candidates. So ನೀವು ಎಲ್ಲಿಗೆ ಯಾವ ರೀಜನ್ಗೆ ಬೇಕು ಅಂತ ಕೇಳ್ತಾರೆ ಆ ರೀಜನ್ಗೆ ಕೊಡ್ತಾರೆ. ಸೊ ಆದ್ರೂ ನೀವು ಹೆಡ್ ಕ್ವಾರ್ಟರ್ಸ್ಗೆ ಆಲ್ಮೋಸ್ಟ್ ನೀವು ಡೆಪ್ಯೂಟ್ ಆಗ್ತೀರಾ ಸ್ನೇಹಿತರೆ, ಓಕೆನಾ? ಡೆಲ್ಲಿ ಹೆಡ್ ಕ್ವಾರ್ಟರ್ಸ್ಗೆ. ಅದ ನಂತರ eligibility for L D C ಕೊಟ್ಟಿದ್ದಾರೆ, ಮತ್ತೆ ಮೆಥಡ್ ಆಫ್ ಸೆಲೆಕ್ಷನ್ಸ್ ಕೊಟ್ಟಿದ್ದಾರೆ. ಸೊ ಈಗಾಗಲೇ ಎಲ್ಲಾದ್ರು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇನ್ನು ನಿಮ್ಗೆ ನೆಗೆಟಿವ್ ಮಾರ್ಕಿಂಗ್ ಬಗ್ಗೆ ನೋಡೋದಾದ್ರೆ ನೆಗೆಟಿವ್ ಮಾರ್ಕಿಂಗ್ ಇದೆ ಸ್ನೇಹಿತರೆ. Multiple choice questions two marks ಇದ್ರೆ ಅದು ನಿಮ್ಗೆ point two five marks cut ಆಗುತ್ತೆ ಸ್ನೇಹಿತರೆ, ಓಕೆನಾ? ಸೊ ಈ ರೀತಿ ಇದೆ. ಅದರ ನಂತರ ನಿಮ್ಗೆ ಇನ್ನೂ ಏನಾದ್ರು ಡೌಟ್ಸ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಕಮೆಂಟ್ ಅಲ್ಲಿ ಕೂಡ ತಿಳಿಸ್ಕೊಡ್ತೀನಿ. ಅಪ್ಲಿಕೇಶನ್ ಲಾಗಿನ್ಗೆ ನೋಡಿ ಅಪ್ಲೈ ಆನ್ಲೈನ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನಿಮ್ಮ name, phone number, email I D ಕೊಟ್ಟು ಜನರೇಟ್ ಒ ಟಿ ಪಿ ಕೊಟ್ರೆ ಬರುತ್ತೆ. ಅದಾದ ನಂತರ ನಿಮ್ಮ ಅಡ್ರೆಸ್ ನ ಫುಲ್ ಡೀಟೇಲ್ ಆಗಿ ಕೊಡ್ಬೇಕಾಗಿರುತ್ತೆ. ಮತ್ತೆ ನಿಮ್ಮ ಕ್ವಾಲಿಫಿಕೇಶನ್ ಡೀಟೇಲ್ಸ್, ವರ್ಕ್ ಎಕ್ಸ್ಪೀರಿಯನ್ಸ್ ಇದ್ರೆ ಅದು, ಮತ್ತೆ ಸರ್ಟಿಫಿಕೇಟ್ ಏನಾದ್ರು ಇದ್ರೆ ಅದು, ಇದಿಷ್ಟು ಕೊಟ್ಟು ನೀವು ಸಬ್ಮಿಟ್ ಮಾಡ್ಬೇಕಾಗಿರುತ್ತೆ. ಸೊ ಈಗಾಗಲೇ ನೀವೇನಾದ್ರು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರೆ ಲಾಗಿನ್ ಮಾಡ್ಕೊಂಡು ಮತ್ತೆ ಅಪ್ಲಿಕೇಶನ್ ಅಪ್ಲೈ ಮಾಡಬಹುದಾಗಿರುತ್ತೆ ಸ್ನೇಹಿತರೆ, ಓಕೆನಾ? ಸೊ ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನೂ ಹಲವಾರು ವಿಡಿಯೋಗಳನ್ನ ಬಿಟ್ಟಿದೀವಿ, ಅದನ್ನು ಕೂಡ ಚೆಕ್ ಮಾಡ್ಕೊಂಡು ಅಪ್ಲಿಕೇಶನ್ ಅಪ್ಲೈ ಮಾಡ್ಬೋದು. B E L B E L ಪ್ರಾಜೆಕ್ಟ್ ಇಂಜಿನಿಯರ್ ಪೋಸ್ಟ್ ಹದಿಮೂರನೇ ತಾರೀಕು ಲಾಸ್ಟ್ ಡೇಟ್ ಆಗ್ತಾ ಇದೆ. ಚೆಕ್ ಮಾಡ್ಕೊಂಡು ಅಪ್ಲಿಕೇಶನ್ ಅಪ್ಲೈ ಮಾಡ್ಕೊಳ್ಳಿ. I B ಅಲ್ಲಿ ಹದಿನಾಲ್ಕನೇ ತಾರೀಕಿಗೆ ಲಾಸ್ಟ್ ಡೇಟ್ ಇದೆ. ಮತ್ತೆ ಇ ಎಸ್ I ಅಲ್ಲಿ ಹದಿನೈದನೇ ತಾರೀಕಿಗೆ, ಪವರ್ ಗ್ರಿಡ್ಗೆ ಹದಿನೈದನೇ ತಾರೀಕಿದೆ, ಪವರ್ ಗ್ರಿಡ್ಗೆ ಹದಿನೈದು ಹದಿನೇಳನೇ ತಾರೀಕು, ಇ ಪಿ ಎಫ್ ಗೆ ಹದಿನೈದನೇ ತಾರೀಕು. ಓಕೆ, ಸೊ ಈ ರೀತಿ ಹಲವಾರು ಪೋಸ್ಟ್ಗಳು ಎಂಡ್ ಆಗೋ ಟೈಮಿಗೆ ಬಂದಿದಾವೆ. ಸೊ ಅದನ್ನು ಕೂಡ ನೀವು ಚೆಕ್ ಮಾಡ್ಕೊಂಡು ಅಪ್ಲಿಕೇಶನ್ ಅಪ್ಲೈ ಮಾಡ್ಬೋದು. ಈ ಒಂದು ನಮ್ಮ ವೆಬ್ಸೈಟ್ ಅಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಸೊ ಚೆಕ್ ಮಾಡ್ಕೊಂಡು ಅಪ್ಲಿಕೇಶನ್ ಅಪ್ಲೈ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆನಾ? ಸೊ ಇದಿಷ್ಟು ಈ ಒಂದು ವಿಡಿಯೋ ತಿಳಿಸ್ಕೊಟ್ಟಿದ್ದೆ. ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.